ನಾಡಿನ ಸಮಸ್ತ ಜನತೆಗೆ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಯಾವುದೇ ಒಂದು ಪೂಜಾ ಕಾರ್ಯ ಇದ್ರೂ ಕೂಡ ಅಲ್ಲಿ ಮೊದಲ ಆದ್ಯತೆ ಗಣಪತಿಗೆ. ಇವತ್ತು ನಾಡಿನಾದ್ಯಂತ ಗಣಪತಿಯನ್ನ ಭಕ್ತಿ ಭಾವದಿಂದ ಪ್ರತಿಯೊಬ್ಬರೂ ಕೂಡ ಆರಾಧಿಸುವಂತಹ ಸುದಿನ. ಹಾಗಾಗಿ ಪುತ್ತೂರಿನ ಹಲವಾರು ಕಡೆಗಳಲ್ಲಿ ಗಣೇಶೋತ್ಸವ ಮೇಳೈಸ್ತಾ ಇದೆ. ಹಾಗೇನೆ ಪುತ್ತೂರಿನ ಸೇರಾಜೆಯ ಶ್ರೀ ಶಾರದಾಂಬ ಭಜನಾ ಮಂಡಳಿಯ ವತಿಯಿಂದ ಕೂಡ 37ನೇ ವರ್ಷದ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ನಡೀತಾ ಇದೆ. ಊರಿನ ಭಕ್ತಾದಿಗಳ ಸಮಾಗಮದೊಂದಿಗೆ ಭಕ್ತಿ ಭಾವದಿಂದ ವಿಜೃಂಭಣೆಯಿಂದ ಗಣೇಶೋತ್ಸವ ನಡೀತಾ ಇರುವಂಥದ್ದು. ನಾವು ಕೂಡ ಇಲ್ಲಿಗೆ ಇವತ್ತು ಬಂದಿದ್ದೀವಿ. ಹಾಗಾಗಿ ಸಂಭ್ರಮ ಯಾವ ರೀತಿಯಾಗಿದೆ ಗಣೇಶೋತ್ಸವದ, ಹಾಗೇನೆ ಇಲ್ಲಿನ ಕಮಿಟಿಯವ್ರ ಜೊತೆ ಕೂಡ ಮಾತಾಡ್ಸೋಣ ಬನ್ನಿ. ಶಾರದಾಂಬ ಟ್ರಸ್ಟ್ನ ಅಧ್ಯಕ್ಷರಾಗಿರುವಂತಹ ಪ್ರವೀಣ್ ನಾಯ್ಕ್ ಅವರಿದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ.
ಗಣೇಶೋತ್ಸವದ ಶುಭಾಶಯಗಳು. ಇಲ್ಲಿನ ಸಂಭ್ರಮದ ಬಗ್ಗೆ ಹೇಳೋದಾದ್ರೆ ಗಣೇಶ
ಸುಮಾರು 36 ವರ್ಷಕ್ಕಿಂತ ಮುಂಚೆ ಇಲ್ಲಿಯ ಭಜನಾ ಮಂದಿರದ ಸದಸ್ಯರೆಲ್ಲ ಸೇರಿಕೊಂಡು ಇಲ್ಲಿ ಒಂದು ವಿಜೃಂಭಣೆಯ ಗಣೇಶೋತ್ಸವವನ್ನು ಮಾಡಬೇಕೆಂಬ ದೃಷ್ಟಿಯಿಂದ ಸುಮಾರು 36 ವರ್ಷಕ್ಕಿಂತ ಮುಂಚೆ ಇಲ್ಲಿ ಸೇರಾಜೆ ಶಾರದಾಂಬ ಭಜನಾ ಮಂದಿರದಲ್ಲಿ ಶ್ರೀ ಗಣೇಶೋತ್ಸವವನ್ನು ಪ್ರಾರಂಭ ಮಾಡಿದೆವು. ಒಂದು ದಿವಸದ ಕಾರ್ಯಕ್ರಮವನ್ನು ಮಾಡಿಕೊಂಡು ಬರ್ತಾ ಇದ್ದು, 25ನೇ ವರ್ಷಕ್ಕೆ ವಿಜೃಂಭಣೆಯಿಂದ 2 ದಿವಸದ ಕಾರ್ಯಕ್ರಮವನ್ನು ಭಾರಿ ವಿಜೃಂಭಣೆಯಿಂದ ನಡೆಸಿಕೊಂಡು ಬರ್ತಾ ಇದ್ದೇವೆ. ಅದೇ ರೀತಿ ಬೆಳಿಗ್ಗೆ 8 ಗಂಟೆಗೆ ಗಣೇಶನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ, ಆಮೇಲೆ ವಿವಿಧ ಊರಿನವರಿಗೆ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಿ ಈ ಊರಿನ ಶಿಶುಗಳಿಂದ ಹಿಡಿದು ವಯೋವೃದ್ಧರ ತನಕ ವಿವಿಧ ಕಾರ್ಯಕ್ರಮಗಳನ್ನು, ಆಟೋಟ ಸ್ಪರ್ಧೆಗಳನ್ನು ಏರ್ಪಡಿಸಿಕೊಂಡು ಬರ್ತಾ ಇದ್ದೇವೆ. ಈ ಊರಿನ ಮತ್ತು ಪರ ಊರಿನ ಹಲವು ಭಕ್ತರು ಬಂದು, ಸಾವಿರಾರು ಭಕ್ತರು ಬಂದು ಈ ಎಲ್ಲ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಜೋಡಿಸಿಕೊಂಡು ಈ ಒಂದು ಗಣೇಶೋತ್ಸವವನ್ನು ಯಶಸ್ವಿಯಾಗಿ ಮಾಡಿಕೊಂಡು ಬರಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಶ್ರೀ ದೇವರ ಶಾರದಾಂಬೆಯ ದಯ ಮತ್ತು ಶ್ರೀ ಗಣೇಶನ ಅನುಗ್ರಹದಿಂದ ಪ್ರತಿ ವರ್ಷವೂ ವರ್ಷ ವರ್ಷವೂ ಈ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೆಯುತ್ತಾ ಬರ್ತಾ ಉಂಟು. ಬರುವಂತಹ ಭಕ್ತಾದಿಗಳಿಗೆ ದೇವರ ಪೂರ್ಣ ಅನುಗ್ರಹವು ಪ್ರಾಪ್ತಿಯಾಗ್ತಾ ಉಂಟು. ಅದಕ್ಕೋಸ್ಕರ ಊರಿನಲ್ಲದೆ ಪರ ಊರಿನ ಭಕ್ತಾದಿಗಳು ಇಲ್ಲಿಗೆ ನಮ್ಮ ಈ ಕಾರ್ಯಕ್ರಮಕ್ಕೆ, ಈ ಗಣೇಶೋತ್ಸವಕ್ಕೆ ಬಂದು ನಮಗೆ ಪೂರ್ಣ ರೀತಿಯ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ಮಧ್ಯಾಹ್ನ ಅನ್ನ ಸಂತರ್ಪಣೆಯು ಬಹಳ ಚಂದವಾಗಿ ನಡೆದು ಸುಮಾರು 2000 ಮಿಕ್ಕಿ ಜನರು ಅನ್ನ ಸಂತರ್ಪಣೆ, ಅನ್ನದಾನವನ್ನು ಸೇವನೆ ಮಾಡಿ ಶ್ರೀ ದೇವರ ಪ್ರಸಾದವನ್ನು ಸ್ವೀಕರಿಸಿದ್ದಾರೆ. ಒಟ್ಟು ಈ ಕಾರ್ಯಕ್ರಮ ಅತ್ಯಂತ ಸುಮಾರು ಈ ಸಲ 37ನೇ ವರ್ಷ ಬಾರಿ ಒಟ್ಟು ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ನಡೆದು ಯಾವುದೇ ಇಷ್ಟವರಿಗೆ ಯಾವುದೇ ಒಂದು ಕುಂದುಕೊರತೆ ಬರದಾಗೆ ಶ್ರೀ ದೇವರ ಅನುಗ್ರಹ ಇಲ್ಲಿಗೆ ಬಂದವರಿಗೆಲ್ಲರಿಗೂ ಪ್ರಾಪ್ತಿಯಾಗಿ ಸಿಕ್ಕಿದೆ. ಎಲ್ಲರೂ ಶ್ರೀ ದೇವರನ್ನ, ಇಲ್ಲಿಯ ದೇವರನ್ನ ಸ್ಮರಿಸಿಕೊಂಡು ಎಲ್ಲರೂ ಊರಿನ ಪರ ಊರಿನ ಭಕ್ತರು ಬರ್ತಾ ಇದ್ದಾರೆ. ಅದೇ ನಮಗೆ ತುಂಬ ಸಂತೋಷದ ಸಂಗತಿ. ಅದೇ ರೀತಿ ದೇವರ ಅನುಗ್ರಹದಿಂದ ನಾವು ಸಹ ಇದನ್ನು ವರ್ಷ ವರ್ಷವೂ ಒಳ್ಳೆ ರೀತಿಯಲ್ಲಿ ಆಚರಿಸುವಲ್ಲಿ ನಾವೆಲ್ಲ ಶ್ರಮ ವಹಿಸ್ತಾ ಇದ್ದೇವೆ.
ಟ್ರಸ್ಟ್ನ ಗೌರವಾಧ್ಯಕ್ಷರಾಗಿರುವಂಥ ವಸಂತ್ ಗೌಡ ಅವರಿದ್ದಾರೆ, ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ.
ನಿಮ್ಮ ಊರು ಸಣ್ಣ ಊರು, ಆದ್ರೆ ಕೂಡ ವಿಜೃಂಭಣೆ ಅಂತೂ ದೊಡ್ಡ ಮಟ್ಟದಲ್ಲಿರುತ್ತೆ. ಇಲ್ಲಿನ ಸಂಭ್ರಮದ ಬಗ್ಗೆ.
ನಾವು ಈ ಭಜನಾ ಮಂದಿರವನ್ನು ಸ್ಥಾಪನೆ ಮಾಡಬೇಕಿದ್ರೆ ಇದಕ್ಕಿಂತ ಮೊದಲು ನಮ್ಮ ಬೈಲಿನಲ್ಲಿ ಒಂದು 9 ಮನೆಯವರು ಒಟ್ಟು ಸೇರಿ ಮನೆ ಮನೆಯಲ್ಲಿ ಭಜನೆ ಸ್ಟಾರ್ಟ್ ಮಾಡಿದ್ದು. ಆ ನಂತರದ ಟೈಮಲ್ಲಿ ನಾನು, ನನ್ನ ಆತ್ಮೀಯ ಮಿತ್ರ ಕರುಣಾಕರ, ಇನ್ನು 4 ಜನ ಇದ್ದಾರೆ, ಅವರೆಲ್ಲ ಒಟ್ಟು ಸೇರಿ ನಾವೊಂದು ಈ ನಮ್ಮ ಬೈಲಂದರೆ ಸೇರಾಜೆ, ಸೇರಾಜೆ ಬೈಲಿನ ಇದು ಫಸ್ಟ್ ಸ್ಟಾರ್ಟಿಂಗ್, ಇದು ಪಾಯಿಂಟ್. ಇಲ್ಲಿಂದ ನಾವು ಇಲ್ಲೊಂದು ಎಲ್ಲರೂ ಸೇರಿ ಒಂದು ನಿರ್ಣಯ ಮಾಡಿದ್ದು, ನಾವು ಎಲ್ಲರಿಗೆ ಇದು ಅನುಕೂಲ ಆಗ್ತದೆ, ಊರಿನವರಿಗೆಲ್ಲ ಅನುಕೂಲ ಆಗ್ತದೆ, ಇಲ್ಲದ್ರೆ ನಮ್ಮ ಬೈಲಲ್ಲಿ ಮಾತ್ರ ಇದ್ದದ್ದು, ಅದಕ್ಕೋಸ್ಕರ ಇದನ್ನು ಇಲ್ಲಿ ತರುವ ಅಂತೇಳಿ ಆ ನಿರ್ಣಯದಂತೆ ನಾವು ಎಲ್ಲ ಇಲ್ಲಿ ಸೇರಿ ಇಲ್ಲಿ ಮಾಡಿದ್ದು. ಆ ನಂತರ ದಿನಗಳಲ್ಲಿ ನಾವು ಭಜನಾ ಮಂದಿರ ಸ್ಟಾರ್ಟ್ ಮಾಡಿದ್ದು. ಭಜನಾ ಮಂದಿರ ಸ್ಟಾರ್ಟ್ ಮಾಡಿದ ನಂತರ ಭಜನಾ ಮಂದಿರ ಉದ್ಘಾಟನೆಯ 1 ವರ್ಷದ ಮುಂಚಿತವಾಗಿ ನಾವು ಗಣಪತಿಯನ್ನು ಇಲ್ಲಿ ಕೂತೊಳಿಸಿದ್ದು. ಕೂತೊಳಿಸಿದ ನಂತರ ಇವತ್ತು 37ನೇ ವರ್ಷ ನಡೀತಾ ಉಂಟು. ಎಲ್ಲ ಊರಿನ ಭಕ್ತಾದಿಗಳಿಂದ ಸಹಕಾರದಿಂದ ಇದು ವಿಜೃಂಭಣೆಯಿಂದ ನಡೀತದೆ.
ವೀಕ್ಷಕರೇ, ಸೇರಾಜೆಯಲ್ಲಿ 37ನೇ ವರ್ಷದ ಸಾರ್ವಜನಿಕ ಗಣೇಶೋತ್ಸವ ಅತ್ಯಂತ ವಿಜೃಂಭಣೆಯಿಂದ ನಡೆದಿರುವಂಥದ್ದು. ಊರಿನವರ ಪ್ರತಿಯೊಬ್ಬರ ಸಹಕಾರ ಈ ಒಂದು ಗಣೇಶೋತ್ಸವಕ್ಕೆ ಇದೆ. ಹಾಗೇನೆ ಸೇರಾಜೆ ಶ್ರೀ ಶಾರದಾಂಬ ಭಜನಾ ಮಂದಿರದ ಈ ಒಂದು ಟ್ರಸ್ಟ್ ಏನಿದೆಯೋ ಅವರೆಲ್ಲರೂ ಕೂಡ ಪ್ರತಿಯೊಂದು ಹಂತದಲ್ಲಿ ಕೂಡ ಈ ಒಂದು ಗಣೇಶೋತ್ಸವ ಯಶಸ್ವಿಯಾಗಿ ನಡಿಬೇಕು ಅನ್ನುವಂತಹ ಕಾರಣದಿಂದಾಗಿ ಶ್ರಮ ವಹಿಸ್ತಾ ಇದ್ದಾರೆ. ಎಲ್ಲರ ಶ್ರಮದಿಂದಾಗಿ ಯಶಸ್ವಿಯಾಗಿ ಈ ವರ್ಷ ಗಣೇಶೋತ್ಸವ ನಡೆದಿದೆ. ಹಾಗೇನೆ ಪ್ರತಿಯೊಬ್ಬರಿಗೂ ಕೂಡ ಗಣೇಶ ಪ್ರತಿಯೊಂದು ಹಂತದಲ್ಲಿ ಕೂಡ ಆಶೀರ್ವದಿಸ್ಲಿ, ಅದರ ಜೊತೆಗೆ ಪ್ರತಿಯೊಬ್ಬರ ಮೇಲೆ ಕೂಡ ಗಣೇಶನ ಅನುಗ್ರಹ ಇರಲಿ ಅಂತ ಹೇಳ್ತಾ ಕ್ಯಾಮರಾ ಪರ್ಸನ್ ಸುಧಾಕರ್ ಪಟೇಲ್ ಜೊತೆ ಸುಮಿತ್ರಾ ಬಿ, suddi news Puttur.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ.
It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.